ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತ ನಾಳೆ ದಿನಾಂಕ ಇಪ್ಪತ್ತೊಂಬತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ವಿಶ್ವ ಮೆಚ್ಚದ ನಾಯಕ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ ಅವಳಿ ಜಿಲ್ಲೆ ವಿಜಯಪುರ ಮತ್ತು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಪ್ರಚಾರಾರ್ಥವಾಗಿ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳಾದಂಥ ವಿಜಯಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದ ಸನ್ಮಾನ್ಯ ರಮೇಶ್ ಜಿಗಿಣಿ ಅವರು ಬಾಗಲ್ಕೋಟೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದ ಸನ್ಮಾನ್ಯ ಪಿ ಸಿ ಕತ್ತಿಗೌಡರ ಚುನಾವಣೆಯ ಪ್ರಚಾರವಾಗಿ ಬಾಗಲಕೋಟೆ ನಗರಕ್ಕೆ ಆಗಮಿಸ್ತಾ ಇದ್ದಾರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಮಯ ಸ್ಥಳ ತೋಟಗಾರಿಕೆ ವಿಶ್ವವಿದ್ಯಾಲಯದ ಆವರಣದಲ್ಲಿ ಬೃಹತ್ ಭಾರತೀಯ ಜನತಾ ಪಕ್ಷ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದೆ ಹೀಗಾಗಿ ತಮ್ಮ ಮೂಲಕ ನಾನು ವಿಜಯಪುರ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಅಭಿಮಾನಿಗಳು ನರೇಂದ್ರ ಮೋದಿಯವರ ಹಿತೈಷಿಗಳ ಹತ್ರ ವಿನಂತಿಯನ್ನು ಮಾಡ್ಕೊತೇನೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಜಯಪುರ ಜಿಲ್ಲೆಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಂತ ಹೇಳಿ ನಾನು ಮಾಧ್ಯಮದ ಸ್ನೇಹಿತರ ಮೂಲಕ ವಿನಂತಿಯನ್ನು ಮಾಡಿಕೊಡ್ತೇನೆ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಮುದ್ದೆ ಬಳಕೆ ಸಂದರ್ಭದಲ್ಲಿ ಸುಡು ಬಿಸಿಲಿನಲ್ಲಿ ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಸಂದರ್ಭದಲ್ಲಿ ಆ ಬಿಸಿಲಿನ ತಾಪ ಲೆಕ್ಕಿಸದೆ ಜನರ ಪಾಲ್ಗೊಳ್ಳುವಿಕೆ ಮತ್ತು ಅವರ ಉತ್ಸಾಹ ನೋಡಿದಾಗ ನಿಜಕ್ಕೂ ನಮ್ಗೆ ಭಾಳ ಸಂತೋಷ ಅನ್ನಿಸ್ತದೆ ಎಲ್ಲಿ ಹೋದರೂ ಕೂಡ ಮತದಾರರು ನರೇಂದ್ರ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಇಡೀ ಭಾರತ ಇವತ್ತು ಅಭಿವೃದ್ಧಿ ಹೊಂದಿರತಕ್ಕಂಥ ರಾಷ್ಟ್ರ ಆಗಿದೆ ಜಗತ್ತಿನಲ್ಲಿ ಭಾರತಕ್ಕೆ ಅತಿ ಹೆಚ್ಚು ಗೌರವ ಸಿಗ್ತಾ ಇದೆ ಇಂಥ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿಯವ್ರನ್ನ ಕೈ ಬಲಪಡಿಸಬೇಕು ಮತ್ತು ರಮೇಶ್ ಜಿಗ್ಜಿಡಿ ಅವರು ಒಬ್ಬ ಒಳ್ಳೆಯ ಸರಳ ಸಜ್ಜನ ವ್ಯಕ್ತಿ ಅದಾರ ಹೀಗಾಗಿ ಮತ್ತೊಮ್ಮೆ ಜಿಗ್ಜಿನಿ ಅವ್ರನ್ನ ಆಯ್ಕೆ ಮಾಡೋದ್ರ ಮುಖಾಂತರ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನ ಮಂತ್ರಿಯನ್ನಾಗಿ ಮಾಡಬೇಕನ್ನು ಸಂಕಲ್ಪ ಮತದಾರ ಬಂಧುಗಳು ಮಾಡಿದ್ದಾರೆ ಎಲ್ಲ ಕಡೆ ಒಂದು ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಉತ್ತಮ ಒಂದು ವಾತಾವರಣ ಇವತ್ತು ಕ್ರಿಯೇಟ್ ಆಗಿದೆ ಅಂತ ಹೇಳಿಕ್ಕೆ ಇಚ್ಛಿಸ್ತೇನೆ ನಾವು ಪಕ್ಷದ ಕಡೆಯಿಂದ ಏನೂ ವಾಹನದ ವ್ಯವಸ್ಥೆ ಮಾಡಿಲ್ಲ ಕಾರ್ಯಕರ್ತರು ಇವತ್ತ ಮತದಾರರು ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು ನರೇಂದ್ರ ಮೋದಿ ಅವ್ರನ್ನ ಏನು ಸಮಾಜ ವರ್ಗ ಅದ ಅವರು ಸ್ವ ಹೆಚ್ಚಂದನ ಬಂದ ಕೆಲಸಿಂದ ಪಾಲ್ಗೊಳ್ಳುವಂತ ನಡೆದ ಸುಮಾರು ನಮ್ಮ ಜಿಲ್ಲೆಯಿಂದನಾಗ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಹೋಗುವಂತ ಸಂಭವ ಇನ್ನೂ ಸಮಯದ ಐದನೇ ತಾರೀಕಿನವರಿಗೆ ಯಾರ್ಯಾರು ಬರ್ತಾರ ಮತ್ತೆ ನಮ್ಗೆ ಇ ಪಿ ಬಂದ ತಕ್ಷಣ ತಮ್ ತಿಳಿಸ್ತೀವಿ ಅದಕ್ಕೆ ಅವರೇ ಊತ ಹೇಳ್ಬೇಕು ಅವರು ಪಕ್ಷದಾಗ ಮುಂಚೆ ಅವರು ಬಾಗಲು ಇದ್ದಾಗ ಅಲ್ಲಿನೂ ಕೂಡ ಹಿಂದೂ ವಿಧಾನ ಪರಿಷತ್ನೊಳಗ ಬಂಡಾಯದ್ದು ಸ್ಪರ್ಧಾ ಮಾಡಿದವು ಅದು ಆದ ನಂತರ ಕೂಡ ಹಿಂದೆ ಆಗ್ಯದ ಅದನ್ನು ಮುಂದೆ ತಪ್ಪಾಗಂಗಿಲ್ಲ ನನ್ನ ಉದ್ದೇಶ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯನ್ನಾಗಿ ಮಾಡುವಂಥದ್ದು ಹೀಗಾಗಿ ನನ್ನ ಪಕ್ಷ ಜವಾಬ್ದಾರಿ ಕೊಡಿರಿ ನಾನು ಕೆಲಸ ಮಾಡ್ತೀನಿ ಅಂತ ನಮ್ಮ ಹತ್ರ ಬಂದಾಗ ಅವರಿಗೆ ಪ್ರಮುಖವಾಗಿ ಜವಾಬ್ದಾರಿ ಕೊಟ್ಟಿವಿ ವೈದ್ಯಕೀಯ ಪ್ರಪಂಚ ಸಂಚಾಲಕರನ್ನಾಗಿ ಮಾಡಿದ್ದೀವಿ ಎರಡು ವರ್ಷ ಓಡಾಡ್ಕೊತವರು ಇಲ್ಲ ನಾನು ಇದು ರಿಸರ್ವ್ ಮೀಸಲಾತಿ ಕ್ಷೇತ್ರದ ನಾನು ಅಭ್ಯರ್ಥಿ ಆಗ್ಬೇಕು ಅಪೇಕ್ಷೆ ಅದನ್ನು ಯಾರು ಬೇಕಾದರೂ ಟಿಕೆಟ್ ಕೇಳಾಕ ನಮ್ಮ ಹತ್ರ ಭಾರತೀಯ ಜನತಾ ಆ ಒಂದು ಪಾತ್ರ ತಗಬೇಕಂತ ಕೇಳ್ಬೋದು ಅಂತ ನಾವು ಹೇಳಿದ್ವಿ ಹೇಳದಾಗ ಅದನ್ನು ಕೂಡ ಅವರಿಗೆ ಮನವರಿಕೆ ಮಾಡಿದ್ವಿ ಹೇಳಿದರು ಅವರೆಲ್ಲ ಕಡೆ ಹೇಳ ಹೇಳ್ಕೊಂಡು ಓಡಾಡಿದರು ವಿಕಸಿತ ಭಾರತ ನರೇಂದ್ರ ಮೋದಿಯವರ ಸಂಕಲ್ಪ ಏನಾದ ಆ ವಿಕಸಿತ ಭಾರತಕ್ಕಾಗಿ ನನ್ನ ತನು ಮನ ದನ ಎಲ್ಲ ವೇಸಿ ನನ್ನೆಲ್ಲ ಪರಿಶ್ರಮ ಹಾಕಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನ ಮಾಡ್ಬೇಕನ್ನುವಂಥ ಸಂಕಲ್ಪ ಅದನ್ನ ಆ ಕಾರಣಕ್ಕೆ ನಾನು ರಾಜಕಾರಣಕ್ಕೆ ಬಂದದ್ದು ಅಂತ ಹೇಳ್ಕೊಂಡು ಓಡಾಡಿದ್ರು ಅದರಲ್ಲಿ ಕೂಡ ಹಿಂದುತ್ವ ಅಂತ ಪ್ರತಿಪಾದನೆ ಮಾಡಿದ್ರು ಈಗ ಟಿಕೆಟ್ ಸಿಗಲಿಲ್ಲ ಹಿಂದುತ್ವನು ಹೋಯ್ತು ವಿಕಸಿತ ಭಾರತ ಹೋಯ್ತು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ನಾಯ್ ಮಾಡ್ಬೇಕನ್ನ ಸಂಕಲ್ಪ ಎಲ್ಲ ಹೋಯ್ತು ಈಗ ಯಾವ ಕಾರಣಕ್ಕೆ ಕಾಂಗ್ರೆಸ್ ಹೋಗ್ಬೇಕಂತ ಸ್ಪಷ್ಟೀಕರಣ ಅವ್ರು ಕೊಡೋರು ಇಡೀ ಲಂಬಾಣಿ ಸಮುದಾಯ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ ಅದ ಇಡೀ ಲಂಬಾಣಿ ಸಮುದಾಯ ನಮ್ಮ ಎಲ್ಲ ನಾಯಕರ ಹೋದಲ್ಲೆಲ್ಲ ಅವರು ಆತ್ಮೀಯವಾಗಿ ಅವರೇ ಸಮುದಾಯದವರು ಬಂದ ಇವತ್ತು ಸ್ವಾಗತ ಮಾಡ್ಲಿಕ್ಕೆ ಕಾರಣ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಂಜಾರ ನಿಗಮವನ್ನು ಇರ್ಬೋದು ಕಂದಾಯ ಗ್ರಾಮವನ್ನು ಮಾಡಿದ್ದಾಗಿರ್ಬೋದು ಇವತ್ತು ಕಾಂಗ್ರೆಸ್ ಒಂದು ಲೋಕಸಭಾ ಚುನಾವಣೆ ಟಿಕೆಟ್ ಸುತ್ತ ಕೊಟ್ಟಿಲ್ಲ ಹೀಗಾಗಿ ನಾವು ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಕೊಟ್ಟಿದ್ದೀವಿ ಎರಡು ಬಾರಿ ಲೋಕಸಭಾ ಸದಸ್ಯ ಆಗಿದಾರ ಇವತ್ತು ಹಿಂದೆ ನಮ್ಮ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಹನ್ನ ಸಂದರ್ಭದಲ್ಲಿ ಎರಡೂ ಸಂದರ್ಭದಲ್ಲಿ ಸರ್ಕಾರ ಆದಾಗ ಲಂಬಾಣಿ ಸಮುದಾಯದವರು ಮಂತ್ರಿ ಇರ್ತಿದ್ರು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಮಂತ್ರಿ ಕೂಡ ಇಲ್ಲ ಲೋಕಸಭಾ ಸ್ಪರ್ಧೆ ಮಾಡ್ಲಿಕ್ಕೆ ಒಂದು ಟಿಕೆಟ್ ಕೊಟ್ಟಿಲ್ಲ ಯಾವ ನೈತಿಕತೆ ಇದೆ ಇವತ್ತು ಕಾಂಗ್ರೆಸ್ ಲಂಬಾಣಿ ಸಮುದಾಯವಲ್ಲ ಪ್ರಶ್ನೆ ಮಾಡಾಕತ್ತಾರೆ ಹೀಗಾಗಿ ಇಡೀ ಲಂಬಾಣಿ ಸಮುದಾಯ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿಲ್ಲ ಪ್ರಚಾರ ಮಾಡಾಕತ್ತಾರೆ ಇವತ್ತು ಅವರು ಇವತ್ತು ಪ್ರಮುಖವಾಗಿ ನಾವು ಹಿಂದೆ ನಾವು ನಾಮಪತ್ರ ಸಲ್ಲಿಕೆಯೊಳಗ ಅವರು ಬಂದಾರ ಸಭೆಗಳು ಮಾಡಿದ್ದೀವಿ ಎಲ್ಲ ಕಡೆ ನಾಳೆ ಪ್ರಧಾನಮಂತ್ರಿಗಳ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ವಿ ನಾಳೆ ಅಲ್ಲಿನೂ ಬರ್ತಾ ಇದ್ದಾರೆ ಇವತ್ತು ಅಲ್ಲಿನ ಶಾಸಕರು ನಮ್ಮ ಪ್ರೋಟೋಕಾಲ್ ನಮ್ಮ ಸಿಸ್ಟಮ್ ಏನದ ಶಾಸಕರು ಮತ್ತೆ ಅಲ್ಲಿ ಜಿಲ್ಲಾಧ್ಯಕ್ಷರು ಕೂಡ ನಾವು ಅಲ್ಲಿ ವೇದಿಕೆಗೆ ಅವಕಾಶ ಮಾಡಿಕೊಟ್ಟಿವಿ ಎಲ್ಲರಿಗೂ ಪಾಲ್ಗೊಳ್ಳುವಿಕೆ ಎಲ್ಲೂ ಕೂಡ ವ್ಯತ್ಯಾಸ ಇಲ್ಲ ಸರ್